Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಸೂಪರ್ ಆಗಿರೋಂಥ ವಿಡಿಯೋ ಏನಪ್ಪ ಅಂತಂದರೆ, ಸೊ ವರ್ಸ್ಟ್ ಸ್ಲೀಪಿಂಗ್ ಪೊಸಿಷನ್ ಯಾವುದು? ಸೊ ಮೇಯ್ನಾಗಿ ನೀವು ಮಾಡುವಂಥ ಅಂದರೆ ನಾವು ಸರಿಯಾಗಿ ನಿದ್ದೆ ಮಾಡೋದು ರೀತಿ ಅನ್ನೋದನ್ನು ಪ್ರೆಗ್ನೆನ್ಸಿಯಲ್ಲಿ ನಾವು ತಿಳ್ಕೊಬೇಕಾಗತ್ತೆ. ಸೊ ಅದು ಯಾವುದು ವರ್ಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಂದು ಆ ಪೊಸಿಷನ್ ಅನ್ನೋದು ಬೇಡ, ಬೆಸ್ಟ್ ಪೊಸಿಷನ್ ಯಾವುದು, ಯಾಕೆ, ಏನು ಅನ್ನೋದನ್ನು ಸೈಂಟಿಫಿಕ್ ಆಗಿ ರೀಸನ್ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಅದೊಂದು ಪೂರ್ತಿಯಾಗಿ ತಿಳ್ಕೊಂಡಂಗಿರತ್ತೆ. ಸೊ ಅದಕ್ಕೋಸ್ಕರ ಸೊ ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರು ಒಂದು 3 ಮಂತ್ ಕಂಪ್ಲೀಟ್ ಆಗೋದ್ರೊಳಗಡೆ ನೀವು ಲೆಫ್ಟೋ ರೈಟೋ ಸ್ಟ್ರೈಟೋ ಮಲಗಿದ್ರೆ ನಿಮ್ಗೇನು ಅಂತ ಒಂದು ತೊಂದರೆ ಏನೂ ಆಗಲ್ಲ. ಅದೇ ನೀವು ಸೆಕೆಂಡ್ ಟ್ರೈಮಿಸ್ಟರ್ ಆಫ್ಟರು ಇದೇ ಥರನೇ ಮಲಗಬೇಕು ಅಂತ ಹೇಳಿದ್ರೆ ಅದನ್ನೇ ಫಾಲೋ ಮಾಡಬೇಕು. ಹಳೆ ಕಾಲದಲ್ಲೆಲ್ಲ ಆಕಾಶ ನೋಡೋ ಥರ ಮಲಗಬೇಡ, ಅದು ಬಂದು ನಿನಗೆ ಮಗುಗೆ ಆರೋಗ್ಯಕ್ಕೆ ತೊಂದರೆ ಅಂತ ಹೇಳ್ತಾರೆ. ಸೊ ಅವರು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಬಟ್ ಸೈಂಟಿಫಿಕ್ ಆಗಿ ತುಂಬಾನೇ ಅದು ಕರೆಕ್ಟ್ ಆದಂತಹ ಒಂದು ವಿಷಯ ಅದು. ಸೊ ಏನಿರಬಹುದು, ಸ್ಟ್ರೈಟಾಗಿ ಯಾಕೆ ಮಲಗಬಾರ್ದು ಅಂತ ಹೇಳಿದ್ರು, ಆದಷ್ಟು ನಿಮ್ಮ ಎಡಭಾಗಕ್ಕೆ ತಿರುಗಿ ಮಲಗಬೇಕು ಅಂತ ಯಾಕೆ ಹೇಳಿದ್ರು, ಅದನ್ನ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಹಾಗಾದ್ರೆ ಸ್ಟ್ರೈಟ್ ಮಲಗಿದ್ರೆ ಪರವಾಗಿಲ್ವಾ, ಲೆಫ್ಟ್ ಮಲಗಲೇಬೇಕಾ, ಇಲ್ಲಾಂದ್ರೆ ರೈಟ್ ಮಲಗಲೇಬೇಕಾ, ಇಲ್ಲ ಬಾರ್ಲ್ ಮಲ್ಕೋಬೋದಾ ಅಂತ ಕೇಳಿದ್ರೆ ಅದಕ್ಕೂ ಉತ್ತರ ಕೊಡ್ತೀನಿ. ಫಸ್ಟ್ ಆಗಿ ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಮೇಯ್ನ್ ಆಗಿ ನೀವು ಬಂದು ಲೆಫ್ಟಲ್ಲೇ ಮಲ್ಕೊಳ್ಳಿ. ಇದು ಬಿಗಿನಿಂಗ್ ಇಂದಾನೆ ನಿಮ್ಮ ಮಗುಗೆ ಒಂದು ಒಳ್ಳೆಯ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂನ ಕೊಟ್ಟಂಗಾಗುತ್ತೆ, ಮತ್ತೆ ಮಗುಗೆ ಚೆನ್ನಾಗಿ ಬೆಳೆಯೋದಕ್ಕೆ ಬಂದು ಹೆಲ್ಪ್ಫುಲ್ ಆಗಿ ಇರೋ ತರ ಇರತ್ತೆ. ಅಂಡ್ ನೆಕ್ಸ್ಟ್ ಯಾಕೆ ಈ ತರ ಫಸ್ಟ್ ಟ್ರೈಮಿಸ್ಟರ್ ಇಂದಾನೆ ನೀವು ರೂಢಿ ಮಾಡ್ಕೊಂಡ್ರೆ ಎಂಡ್ ಆಫ್ ಡೆಲಿವರಿವರೆಗೂ ನೀವು ಅದನ್ನೇ ಫಾಲೋ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಈಸಿ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಬಂದು ಸೆಕೆಂಡ್, ಸೊ ನೀವು ಫಸ್ಟ್ ಟ್ರೈಮಿಸ್ಟರ್ ಇಂದಾನೇ ಲೆಫ್ಟ್ ಸೈಡ್ ಇಂದ ಮಲಗೋದನ್ನ ನೀವು ರೂಢಿ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ 9th ಮಂತ್ವರೆಗೂ ಇದು ಬಂದು ನಿಮ್ಗೆ ಬಾಧೆ ಅನ್ಸಲ್ಲ. ಆರಾಮಾಗಿ ನೀವು ನಾನು ಹೇಳುವಂಥ ಪೊಸಿಷನ್ ಅನ್ನ ಹಾಗೆ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಓಕೆ, ಈಗ ಮೇಯ್ನ್ ಪಾರ್ಟಿಗೆ ಬರೋಣ. ಈಗ ಯಾಕೆ ಸ್ಟ್ರೈಟ್ ಮಲಗಬಾರ್ದು, ಮೇಯ್ನ್ ಆಗಿ ಹೆಚ್ಚಿನ ಸಮಯ ಸ್ಟ್ರೈಟ್ ಮತ್ತೆ ರೈಟು ಯಾಕೆ ಮಲಗಬಾರ್ದು ಅಂತ ನೋಡೋಣ. ಫಸ್ಟು ಸ್ಟ್ರೈಟ್ ಆಗಿ ಮಲಗೋದ್ರಿಂದ ಆಗುವಂತಹ ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾರೆ. ಸೊ ಏನಪ್ಪಾ ಅಂತಂದ್ರೆ ನಮ್ಮ ಬಾಡಿಯಲ್ಲಿ ಅಯೋಟಾ ಅನ್ನೋ ಒಂದು ನರ್ವ್ ಇರುತ್ತೆ. ಎರಡನೇದು ಬಂದು ಇನ್ಫೀರಿಯರ್ ವೆನಕಾವಾ ಅಂತ ಒಂದು ನರ್ವ್ ಇರುತ್ತೆ. ಸೊ ಈ ಎರಡುಗಳ ಫಂಕ್ಷನ್ ನಾನು ಹೇಳ್ತೀನಿ. ಅಯೋಟಾ ಅನ್ನೋ ನರ್ವ್ ಫಂಕ್ಷನ್ ಬಂದು ನಿಮ್ಮ ದೇಹದ ಎಲ್ಲ ಭಾಗಗಳಿಗೂ ಆಕ್ಸಿಜನ್ನು ಮತ್ತು ನ್ಯೂಟ್ರಿಯೆಂಟ್ಸು ಹಾರ್ಮೋನ್ಸನ್ನು ಸಪ್ಲೈ ಮಾಡುತ್ತೆ ಆ ನರ್ವ್. ಇದು ಬಂದು ಇನ್ಫೀರಿಯರ್ ವೆನಕಾವಾ ಅನ್ನುವಂತಹ ಒಂದು ನರ್ವ್ ಬಂದು ನಿಮ್ಮ ಅಬ್ಡಾಮಿನಲ್ ಪ್ಲೇಸ್ ಏನಿದೆ, ನಿಮ್ಮ ಹೊಟ್ಟೆ ಭಾಗದಲ್ಲಿ ಒಂದು ಒಳ್ಳೆಯ ಆಕ್ಸಿಜನ್ ಬ್ಲಡ್ ಅನ್ನು ಸಪ್ಲೈ ಮಾಡುವಂತಹ ಕೆಲಸವನ್ನ ಇದು ಮಾಡುತ್ತೆ. ನೀವು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಒಂದು ವೇಳೆ ಸ್ಟ್ರೈಟ್ ಮಲಗಿದ್ರು ನಡೆಯುತ್ತೆ ಅಂತ ಹೇಳದ್ನಲ್ಲ, ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಆ ಮಗುವಿನ ಬೆಳವಣಿಗೆ ಕಮ್ಮಿ ಇರುತ್ತೆ, ಚಿಕ್ಕದಾಗಿರುತ್ತೆ, ಮಗು ತೂಕ ಏನಷ್ಟಿರಲ್ಲ. ಅದೇ ನೀವು ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರ್ ಅನ್ನುವಾಗ ಮಗು ತೂಕ ಬೆಳೆಯೋದ್ರ ಜೊತೆಗೆ ಗರ್ಭಕೋಶ ಕೂಡ ಹಾಗೆ ಹಿಗ್ತಾ ಹೋಗುತ್ತೆ. ಗರ್ಭಕೋಶ ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ನಿಮ್ಮ ಮಗುವಿನ ತೂಕ, ನಿಮ್ಮ ಗರ್ಭಕೋಶದ ಒಂದು ತೂಕ ಏನಾಗುತ್ತೆ ಅಂತಂದ್ರೆ ಆ ನರ್ವ್ ಮೇಲೆ, ಆ ಒಂದು ನಾನು ಹೇಳಿದ್ನಲ್ಲ ಇನ್ಫೀರಿಯರ್ ವೆನಕವ ಅಂತ, ಆ ನರ್ವ್ ಮೇಲೆ ಪ್ರೆಷರ್ ಜಾಸ್ತಿ ಬೀಳತ್ತೆ. ಆಗ ಅಬ್ಡಾಮಿನಲ್ ಪ್ಲೇಸ್ಗೆ ಬ್ಲಡ್ ಸಪ್ಲೈ ಮತ್ತೆ ನ್ಯೂಟ್ರಿಯೆಂಟ್ಸ್ ಮತ್ತೆ ಆಕ್ಸಿಜನ್ ಎರಡೂ ಈ ಮೂರೂ ಕಡಿಮೆ ಆಗುತ್ತೆ. ಮಗುಗೆ ಸೇರ್ಬೇಕಾಗಿರುವಂತಹ ರಕ್ತ, ಆಕ್ಸಿಜನ್ ಎಲ್ಲನೂ ಇದರ ಸಪ್ಲೈಯ ಒಂದು ಪ್ರಮಾಣ ಕಡಿಮೆ ಆಗುತ್ತೆ. ಆಗ ಮಗುಗೆ ಆಗುವಂತಹ ಡಿಸ್ಅಡ್ವಾಂಟೇಜಸ್ ಲೋ ಬರ್ತ್, ಮಗುಗೆ ಬಂದು ವೆಯ್ಟ್ ಬಂದು ತುಂಬಾ ಕಡಿಮೆ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಬಂದು ತುಂಬಾ ಕಮ್ಮಿಯಾಗಿ ಸಪ್ಲೈ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಗು ಚೆನ್ನಾಗಿ ತೂಕವಾಗಿ ಬೆಳೆಯೋದಿಲ್ಲ. ಕೆಲವ್ರಿಗೆ ಲೋ ಬರ್ತ್ ವೆಯ್ಟ್ ಆಗಿ ಮಗು ಆಗುತ್ತೆ. ನೀವು ನೋಡ್ಬೋದು, ಹುಟ್ಟಿದಾಗ್ಲೇನೆ ತುಂಬಾ ಲೋ ಬರ್ತ್, ಮಗು ಬಂದು ತೂಕ ಕಡಿಮೆ ಇದೆ, ಮಗುವಿನ ವೆಯ್ಟ್ ಕಡಿಮೆ ಇದೆ, ಮತ್ತೆ ರಕ್ತ ಕಡಿಮೆ ಇದೆ, ಈ ರೀತಿ ವಿಷಯಗಳನ್ನ ನೀವು ಕೇಳಿರ್ತೀರ. ಇದಕ್ಕೆ ಕಾರಣ ಇದೇನೆ, ಮೈನ್ ಕಾರಣ ಇದೇನೆ. ನೀವು ನ್ಯೂಟ್ರಿಯೆಂಟ್ಸ್ ಸಪ್ಲೈ ಕಡಿಮೆ ಆದಾಗ ಇದು ಸಾಮಾನ್ಯವಾಗಿ ಆಗುತ್ತೆ. ನೀವು ಏನೇ ಹೊಟ್ಟೆ ತುಂಬ ಊಟ ಮಾಡಿ, ಎಷ್ಟು ಚೆನ್ನಾಗಿರೋ ಫುಡ್ಡನ್ನು ತಗೊಳ್ಳಿ, ನೀವು ಫ್ರೂಟ್ಸ್ ತಗೊಳ್ಳಿ, ಸೊಪ್ಪು ತಗೊಳ್ಳಿ, ಇಲ್ಲಿ ನ್ಯೂಟ್ರಿಯೆಂಟ್ಸ್ ಸಪ್ಲೈ ಆಗುವಂಥ ಪ್ಲೇಸ್ಗೆ ಪ್ರೆಷರ್ ನೀವು ಹಾಕುವಾಗ ಏನಾಗುತ್ತೆ, ಇಲ್ಲಿ ಮಗುಗೆ ಇದೆಲ್ಲ ಹೋಗಿ ಸೇರೋದು ತಡೆ ಆಗುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಮಗುವಿನ ಆರ್ಗನ್ ಡೆವಲಪ್ಮೆಂಟ್ಗೂ ಎಲ್ಲದಕ್ಕೂ ನೀವು ಲೆಫ್ಟ್ ಭಾಗದಲ್ಲಿ ಮಲಗುವಾಗ ನಿಮ್ಗೊಂದು ಒಳ್ಳೆಯ ಮಗುಗೆ ವ್ಯಾಲ್ಯೂ ಒಂದು ಸಪ್ಲೈ, ನ್ಯೂಟ್ರಿಯೆಂಟ್ಸ್ ಸಪ್ಲೈ ಬಂದು ಚೆನ್ನಾಗಿರುತ್ತೆ ಅಂತ. ಸೊ ನೀವು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ನೀವು ಸ್ಕ್ಯಾನಿಂಗಿಗೆ ಹೋದಾಗ ಡಾಕ್ಟರ್ಸ್ ಹೇಳ್ಬಿಡ್ತಾರೆ, ನೀವು ಆದಷ್ಟು ನಿಮ್ಮ ಸೈಡ್ ಮಲಗಿ, ನಿಮ್ಮ ಲೆಫ್ಟ್ ಸೈಡ್ ಮಲಗಿ ಅಂತ. ಇದಕ್ಕೆ ಮೇಯ್ನ್ ರೀಸನ್ ಬಂದು ಇದೇನೆ. ಸೊ ಈ ಅಯೋಟಾ ಮತ್ತು ನಾನು ಹೇಳ್ದಂಥ ಇನ್ಫೀರಿಯರ್ ವೆನಕವ ಅನ್ನುವಂಥ ಈ ನೋವು, ಈ ಎರಡರ ಪಾತ್ರ ಬಂದು ತುಂಬ ದೊಡ್ಡದು ಪ್ರೆಗ್ನೆನ್ಸಿಯಲ್ಲಿ. ಸೊ ನಾರ್ಮಲ್ ಆಗಿ ನಾವು ಬಂದು ಆದಷ್ಟು ಲೆಫ್ಟಲ್ಲೇ ಮಲಗಬೇಕು. ಅದು ಪ್ರೆಗ್ನೆನ್ಸಿಯಲ್ಲಿ ಇನ್ನೂ ಲೆಫ್ಟಲ್ಲೇ ಮಲಗೋದು ತುಂಬ ತುಂಬಾನೇ ಮುಖ್ಯ. ಮತ್ತೆ ಬಂದು ಇನ್ನೇನಪ್ಪ ಅಂತಂದ್ರೆ, ಮಗುಗೆ ಬೆಸ್ಟ್ ಆಗಿ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಹೋಗಿ ಸೇರುವಂಥದ್ದು ಲೆಫ್ಟ್ ನಾವು ಮಲಗುವಾಗ. ತುಂಬಾ ಜನ ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡ್ಬೇಕಂತ ಕೂಡ ಕೇಳ್ತೀರಾ. ಒಂದ್ ವೇಳೆ ನಿಮ್ಗೆ ತಗೊಳಕ್ ಅನುಕೂಲ ಇದ್ರೆ ನೀವು ತಗೊಳ್ಳಿ, ಇಲ್ಲ ಅಂತಂದ್ರೆ ನಾರ್ಮಲ್ ಬೆಡ್ಶೀಟ್ಸ್ ಇರುತ್ತಲ್ಲ, ಅದನ್ನ ನಾಲ್ಕಾಗಿ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಹೊಟ್ಟೆ ಭಾಗಕ್ಕೆ, ನೀವು ಲೆಫ್ಟ್ ಮಲಗುವಾಗ ನಿಮ್ಮ ಹೊಟ್ಟೆ ಬಂದು ಪೂರ್ತಿಯಾಗಿ ನಿಮ್ಮ ಬೆಡ್ ಮೇಲೆ ಇರುತ್ತೆ. ನೀವು ನೆಲದಲ್ಲಿ ಮಲಗ್ತೀರಾ ಅಂದ್ರೆ ನೆಲದ ಮೇಲೆ ಇರುತ್ತೆ. ಆಗ ನಿಮ್ಮ ಹೊಟ್ಟೆ ಭಾಗಕ್ಕೆ ಆ ಒಂದು ಬೆಡ್ಶೀಟನ್ನು ಕೆಳಭಾಗ, ಇವಾಗ ನಿಮ್ಮ ಹೊಟ್ಟೆ ಈ ಥರ ಮಲಗಿದೆ ಅಂತಂದ್ರೆ ಈ ಥರ ಬೆಡ್ಶೀಟನ್ನು ಈ ರೀತಿ ಕೊಟ್ಕೊಳ್ಳಿ. ಕೆಳಭಾಗಕ್ಕೆ ಒಂದು ಸ್ವಲ್ಪ ಕೊಟ್ಕೊಂಡಾಗ ಈ ರೀತಿ ಹೊಟ್ಟೆ ಇರುತ್ತೆ. ಅವಾಗ ಏನಾಗುತ್ತೆ, ಹೊಟ್ಟೆಗೆ ಇದು ಸಪೋರ್ಟ್ ಸಿಗುತ್ತೆ ಬೆಡ್ಶೀಟು. ಮತ್ತೆ ನಿಮ್ಮ ಬೆನ್ನಿನ ಭಾಗಕ್ಕೆ, ನಿಮ್ಮ ಬೆನ್ನಿನ ಭಾಗಕ್ಕೂ ಒಂದು ಪಿಲ್ಲೋನ ಕೊಟ್ಕೊಳ್ಳಿ. ಆಗೇನಾಗುತ್ತೆ ಅಂದ್ರೆ ಹೊಟ್ಟೆಗೆ ಈ ರೀತಿ ಇಲ್ಲಿ ಸ್ಟೊಮಕ್ಗೆ ಬಂದು ಬೆಡ್ಶೀಟ್, ಒಂದು ಮೆತ್ತಗಿರೋ ಬೆಡ್ಶೀಟ್ ಒಂದು ಸಪೋರ್ಟ್ ಆಗಿದ್ರೆ, ನಿಮ್ಮ ಬ್ಯಾಕ್ ಸೈಡ್ಗೆ ಒಂದು ತಲ್ಮೂಟೆ ಅನ್ನೋದು, ಪಿಲ್ಲೋ ಅನ್ನೋದು ಈ ರೀತಿ ಹಿಂದೆ ಇಡೋವಾಗ ನಿಮ್ಮ ಬೆನ್ನಿಗೆ ಏನಾಗುತ್ತೆ, ಹಿಂಗೆ ಪಿಲ್ಲೋ ಇಡೋವಾಗ ಒಂದು ಸಪೋರ್ಟ್ ಸಿಗುತ್ತೆ. ಸೊ ಈ ತರ ಮಾಡ್ಕೊಳ್ಳಿ. ಯಾವಾಗ ನಿಮಗೆ ಪ್ರೆಗ್ನೆನ್ಸಿ ಪಿಲ್ಲೋ ತಗೋಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ಈ ವಿಷಯಗಳನ್ನೇ ನೀವು ಫಾಲೋ ಮಾಡ್ಕೋಬಹುದು.
ಮಗುಗೆ ಬ್ಲಡ್ ಸಪ್ಲೈ ಮತ್ತು ಆಕ್ಸಿಜನ್ ಸಪ್ಲೈ, ನ್ಯೂಟ್ರಿಯೆಂಟ್ ಸಪ್ಲೈ, ಈ ಮೂರಕ್ಕೂ ಕಾರಣ ಆ ನರ್ವ್ಸೇನೆ. ಸೊ ಆ ನರ್ವ್ಗೆ ಆದಷ್ಟು ಪ್ರೆಷರ್ ಕೊಡೋದನ್ನು ಕಡಿಮೆ ಮಾಡಿ ನೆಮ್ಮದಿಯಾಗಿ ಲೆಫ್ಟ್ ಸೈಡ್ ಮಲ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ ಫಸ್ಟ್ ಟ್ರೈಮಿಸ್ಟ್ರಿಂದನೇ. ರೈಟ್ ಮಲ್ಕೋಬೋದಾ ಅಂದರೆ ರೈಟ್ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ರಿಲ್ಯಾಕ್ಸ್ ಮಾಡೋದಕ್ಕೆ ಮಾತ್ರ. ಸ್ಟ್ರೈಟು ಜಾಸ್ತಿ ಮಲಗಬೇಡಿ, ಆದಷ್ಟು ಲೆಫ್ಟ್ ಸೈಡ್ 90% ಆಫ್ ಟೈಮ್ ಬಂದು ನಿಮ್ಮ ಲೆಫ್ಟ್ ಭಾಗಕ್ಕೆ ಮಲ್ಕೊಳ್ಳಿ. ಇದರಿಂದನೇ ಹೇಳೋದು ಆದಷ್ಟು ಎಡಭಾಗಕ್ಕೆ ಮಲಗುವಾಗ ನಮ್ಮ ದೇಹದ ರಚನೆನೇ ಹೇಗೆ ಅಂದರೆ, ಎಡಭಾಗಕ್ಕೆ ಮಲಗುವಾಗ ಚೆನ್ನಾಗಿ ಜೀರ್ಣ ಆಗುತ್ತೆ. ಜಠರ ಇರತ್ತಲ್ಲ ನಮಗೆ ಸ್ಟೊಮಕ್ಕು, ಅದು ಬಂದು ಆ್ಯಸಿಡಿಟಿಯನ್ನು ಉಂಟು ಮಾಡಲ್ಲ, ಸರಿಯಾದ ರೀತಿಯಲ್ಲಿ ಜೀರ್ಣ ಆಗುತ್ತೆ ನಾವು ತಿಂದಿರುವಂಥ ಫುಡ್ಡು. ಸೊ ಅದಕ್ಕೋಸ್ಕರ ಲೆಫ್ಟ್ ಭಾಗಕ್ಕೆ ಮಲಗಬೇಕು. ನಾರ್ಮಲಾಗಿ ನಾನು ಅಷ್ಟೇ ಜಾಸ್ತಿ ಲೆಫ್ಟ್ ಭಾಗಕ್ಕೆ ಮಲಗ್ತೀನಿ, ನನಗೆ ಅಸಿಡಿಟಿ ಇಂಥವೆಲ್ಲ ಆಗೋದೇ ಇಲ್ಲ. ನೀವು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಅದೇ ಥರನೇ ಮಾಡ್ಕೊಳ್ಳಿ, ಜಾಸ್ತಿ ಆದಷ್ಟು ಲೆಫ್ಟ್ ಸೈಡೇ ಮಲ್ಕೊಳ್ಳಿ. ನಾನು ಇದನ್ನೇ ಈಗ ಫಾಲೋ ಮಾಡ್ತಾ ಇದ್ದೀನಿ. ಮೊದಲು ಜಾಸ್ತಿ ಸ್ಟ್ರೈಟ್ ರೈಟ್ ಮಲ್ಗೋವಾಗ ಅಸಿಡಿಟಿ ಪ್ರಾಬ್ಲಮ್ ಇರ್ತಾ ಇತ್ತು. ಈಗ ಜಾಸ್ತಿ ಲೆಫ್ಟ್ ಮಲಗುವಾಗ ಚೆನ್ನಾಗಿ ತಿಂದಿರುವಂಥ ಊಟ ಬೇಗ ಜೀರ್ಣ ಆಗುತ್ತೆ, ಆರೋಗ್ಯವಾಗಿರ್ತೀವಿ, ಲೇಸಿನೇ ಇರಲ್ಲ, ಅಷ್ಟು ನೆಮ್ಮದಿ ಇರುತ್ತೆ ಲೆಫ್ಟ್ ಸೈಡ್ ಮಲಗಿ ನಾವು ಎದ್ದೊಳುವಾಗ. ಸೊ ಆದಷ್ಟು ಪ್ರೆಗ್ನೆನ್ಸಿಲಿ ಈ ರೀತಿ ಮಾಡ್ಕೊಳ್ಳಿ. ನೀವು ತಿಂದಿರೋ ಫುಡ್ ವೇಸ್ಟ್ ಆಗೋದು ಬೇಡ, ನಿಮಗೆ ನ್ಯೂಟ್ರಿಯೆಂಟ್ಸು ಪೂರ್ತಿಯಾಗಿ ಆಕ್ಸಿಜನ್ ಎಲ್ಲನೂ ಮಗುಗೂ ಹೋಗಿ ಸೇರಬೇಕು, ನಿಮಗೂ ಸೇರಬೇಕು ಅಂದರೆ ಈ ವಿಷಯಗಳನ್ನು ನೀವು ಮಾಡ್ಕೋಬೇಕು. ಎಂಟೈರ್ ಬಾಡಿಗೆ ಇದು ಕೊಡುವಂಥದ್ದು ನಾನು ಹೇಳ್ತಿರೋವಂಥದ್ದು. ಇನ್ಫೀರಿಯರ್ ವೆನಕಾವ ಅನ್ನೋ ನರ್ವ್ ಮತ್ತು ಅಯೋಟ ನರ್ವ್ ಬಂದು ನಿಮ್ಮ ಎಂಟೈರ್ ಬಾಡಿಗೆ ಕೊಡುವಂತಹ ವಿಷಯ, ಮತ್ತು ಪ್ರೆಗ್ನೆನ್ಸಿ ಆದಮೇಲೆ ಮಗುಗೆ ಕೊಡುವಂಥ ವಿಷಯ. ನಾವು ಸ್ಟ್ರೈಟ್ ಮಲ್ಗೋವಾಗ ಅದು ತೊಂದರೆ ಆಗುತ್ತೆ. ಅದೇ ನೀವು ಲೆಫ್ಟ್ ಮಲ್ಗೋವಾಗ ಈ ಎಲ್ಲ ವಿಷಯಗಳನ್ನು 100% ನೀವು ಪೂರ್ತಿಯಾಗಿ ಪಡ್ಕೋಬೋದು, ಮಗುಗೂ ಅಷ್ಟೇ ನಿಮಗೂ ಅಷ್ಟೇ. ಸೊ ಆದಷ್ಟು ನಿಮ್ಮ ಎಡಭಾಗಕ್ಕೆ ಮಲಗೋದು ತುಂಬ ಒಳ್ಳೆಯದು. ಸೊ ವರ್ಸ್ಟ್ ಪೊಸಿಷನ್ ಅಂತಂದರೆ ಸ್ಟ್ರೈಟೇನೆ. ಸೆಕೆಂಡ್ ಅಂತ ಹೇಳಿದಾಗ ಅದು ರೈಟ್ ಆಗಿರುತ್ತೆ, ಬಟ್ ಆದ್ರೂ left best position in pregnancy, entire life ಕೂಡ. ಸೊ ಆದಷ್ಟು ಲೆಫ್ಟ್ ಸೈಡ್ ಮಲ್ಕೊಳ್ಳಿ. ನಿಮ್ಮ ಮನೇಲಿ ಮಕ್ಕಳು ಇದ್ದಾರೆ, ಬೆಳೀತಾರ ಮಕ್ಳು ಅಂದ್ರೂ ಅವ್ರನ್ನೂ ಲೆಫ್ಟ್ ಸೈಡ್ ಮಲ್ಗೋದಕ್ಕೆ ರೂಢಿ ಮಾಡಿಸಿ. ನೀವು ಲೆಫ್ಟ್ ಸೈಡ್ ಮಲ್ಕೊಳ್ಳಿ. ಆಫ್ಟರ್ ಡೆಲಿವರಿನೂ ಲೆಫ್ಟ್ ಸೈಡೇ ಮಲ್ಕೊಳ್ಳಿ. ನಿಮ್ಮ ಮಗುಗೆ ಹಾಲು ಕುಡಿಸಿ ತೆಗ್ಸಿದ್ದೀರಾ ಅಂದರೂ ಅವಾಗಲೂ ಲೆಫ್ಟ್ ಸೈಡೇ ಮಲಗಿಸಿ. ಸೊ ಇದು ರೂಢಿ ಮಾಡಿಬಿಡಿ, ಓಕೆನಾ? ಇದು ನಿಮಗೆ ಫ್ಯೂಚರ್ ಪ್ರಾಬ್ಲಮ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ವರ್ಸ್ಟ್ ಪೊಸಿಷನ್, ಸ್ಲೀಪಿಂಗ್ ಪೊಸಿಷನ್ ಗೊತ್ತಾಗಿದೆ ನಿಮಗೆ, ಯಾಕೆ ಅಂತ ಗೊತ್ತಾಗಿದೆ, ಸೈಂಟಿಫಿಕ್ ರೀಸನ್ ಗೊತ್ತಾಗಿದೆ, ಫುಲ್ಲಾಗೆ ಸರ್ಚ್ ಮಾಡಿ ಹೇಳಿದ್ದೀನಿ. ಸೊ ಅದನ್ನು ಹಾಗೆ ಫಾಲೋ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.